ಬೋಳಿ ಮಗನೇ ನಿನಗೆ ಲೈ. ಬುಟ್ಟ ತಲೆ ಹೊಡ್ಕೊಂಡು ಬುಲೆಟ್ ಬೋಳಿ ಮಗನೇ. ಏನ್ ಅನ್ಕೊಂಡಿದ್ಯಾ ನೀನು? ಯಾರೋ ನೀ ಪರ್ಮಿಷನ್ ಕೊಟ್ಟ ಶೂಟ್ ಮಾಡಕ್ಕೆ? ಯಾರೋ ನೀ ಕೊಟ್ಟ ಬೋಳಿ ಮಗನೇ ನಿನಗೆ? ಎದ್ಗೋದ್ ಬಿಡ್ತೀನಿ ಸೀ ನಮ್ಮನ್ನ ತಂದು ಜನಗಳ ಮೇಲೆ ಶೂಟ್ ಮಾಡ್ತೀಯ ಬೋಳಿ ಮಗನೇ. ಏಯ್, ಎಲ್ಲ ಕೇಳ, ಅದಕ್ಕ ಮುಚ್ಕೊಂಡು ಜಂಟಿ ಸರ್ವೆ ಮಾಡಿಸು. ನಿಮ್ಮ ಅರಣ್ಯ ನೀವು ಎಷ್ಟು ಮಟ್ಟ ಉಳಿಸ್ತಾ ಹೆಂಗ್ ಲೂಟ್ ಹೊಡಿತಾ ಇದ್ದೀರಿ ಅಂತ ನಮ್ಗೆ ಗೊತ್ತಿಲ್ವಾ? ನೀನ್ ಯಾವ ತಗೋ ನಾವು ಬೋಳಿ ಮಗ ಮೇಲಧಿಕಾರಿ, ನಿನ್ ಮೇಲಧಿಕಾರಿಗೆ.
ನೋಡಿ ಇಲ್ಲಿ ಕಲ್ಲು ಐತಿ, ಇದು ಬೌಂಡ್ರಿ ಕಲ್ಲು.
ಏ ಮಾಡ್ಲಿ ಬಿಡು, ಆಯ್ತು ಸುಮ್ಮನೆ.
ಈ ಬೌಂಡ್ರಿ ಕಲ್ಲು ನಾಲ್ಕು ಹೇಳಿದ್ರೆ ನಾವೇ ಪೊಸಿಷನ್ ಇದು ಬೌಂಡ್ರಿ ಕಲ್ಲು ಫಿಕ್ಸ್ ಮಾಡ್ಕೊಳ್ಳಿ ಅವರು.
ಬಿಡ, ಆಯ್ತು ಆಯ್ತು ಮಾಡ್ಲಿ ಬಿಡು.
ಬೌಂಡ್ರಿ ಕಲ್ಲು PSI ಸಾಹೇಬ್ರಿಗೆ ತೋರಿಸ್ತೀನಿ ತೋರಿಸ್ತೀನಿ.
ಅವ್ನು ಯಾವ ಮೊನ್ನೆ ಶೂಟ್ ಮಾಡಕ್ ಬಂದಿದ್ದಾನೆ ಯಾವನವನು? ಯಾರವನು? ಟೀಕಾ ಕೊಡ್ತೇನೆ ಬೋಳಿ ಮಗ ನಿನಗೆ. ಲೈ ಏ ಶೂಟ್ ಮಾಡೋಷ್ಟು ಮಟ್ಟ ಬಂದ್ಯಾ?
ವಿಡಿಯೋ ಐತೆ ಅಣ್ಣ, ಗನ್ ಹಿಡ್ಕೊಂಡ್ ಬಂದಿದ್ರು.
ತಿಪ್ಪದಿಂದ ಬುಟ್ಟ ತಲೆ ಹೊಡ್ಕೊಂಡ ಬುಲೆಟ್ ಬೋಳಿ ಮಗನೇ. ಏನ್ ಅನ್ಕೊಂಡಿದ್ಯಾ ನೀನು? ಯಾರೋ ನೀ ಪರ್ಮಿಷನ್ ಕೊಟ್ಟ ಶೂಟ್ ಮಾಡಕ್ಕೆ? ಯಾರೋ ನೀ ಕೊಟ್ಟ ಬೋಳಿ ಮಗನೇ ನಿನಗೆ? ಎದ್ಗೋದ್ ಬಿಡ್ತೀನಿ ಸೀ ನಮ್ಮನ್ನ ತಂದು ಜನಗಳ ಮೇಲೆ ಶೂಟ್ ಮಾಡ್ತೀಯ ಬೋಳಿ ಮಗನೇ.
ರೈತರಿಗೆಲ್ಲ ತೊಂದರೆ ಕೊಡ್ತಾರೆ.
ಏನ್ ವಿಷಯ ಯಾಕೆ ಬಂದಿದ್ದು ಬೋಳಿ ಮಗನೇ ನಿನಗೆ? ಅದು ಶೂಟ್ ಮಾಡಕ್ಕೆ ಯಾರು ಹೇಳ್ತಾರೆ ನಿನಗೆ? ಹೆಂಗ್ ಗಂತ ಶೂಟ್ ಮಾಡ್ತೀಯ ಜನಗಳ ಮೇಲೆ? ಇನ್ನಾರು ಮಾಡ್ದೆ? ಯಾರು ನಿನಗೆ ಪರ್ಮಿಷನ್ ಕೊಟ್ಟವ್ರು ಏನ್ ಮೇಲೆ ಮಾಡಕ್ಕೆ? ನಿಮ್ಮ ಮಗನ ಏನ್ ಅನ್ಕೊಂಡಿದ್ಯಾ ನೀನು? ನಿಮ್ಮ ಮಕ್ಕಳ ತಂದು ನಿಮ್ಮ ಅಪ್ಪನ ಆಸ್ತಿನ ಎಲ್ಲ. ಏಯ್ ಎಲ್ಲ ಕೇಳ, ಅದಕ್ಕ ಮುಚ್ಕೊಂಡು ಜಂಟಿ ಸರ್ವೆ ಮಾಡಿಸು. ಅಲ್ಲಿ ಗಂಟ ಕಾಲಿಡ್ಬೇಡ. ಅಲ್ಲಿ ಮಾಡೋದೇನ್ ಕೆಲಸ ಮಾಡ್ತೀನಿ ನೋಡ್ತೀನಿ. ಏನ್ ಆಟ ಆಡ್ತಾ ಇದೀಯ ನೀನು? 3 ವರ್ಷದಿಂದ ಹೇಳ್ತಾ ಇದ್ದೀನಿ ಜಾಯಿಂಟ್ ಸರ್ವೆ ಮಾಡಿಸಿ ಅಂತ.
ಸರ್, ನಾವು ಜಾಯಿಂಟ್ ಸರ್ವೆ ಎಲ್ಲ ಗೊತ್ತಾಗಿದೆ ಸರ್. ನಾವು
ಏನ್ ಕೊಟ್ಟು ಯಾವಾಗ ಮಾಡಿದ್ಯಾ ನೀನು ಜಾಯಿಂಟ್ ಸರ್ವೆಗೆ?
ನಮ್ದು ನೋಡಿ ಸರ್, ಅಲ್ಲಿ ಕಲ್ಲಿದೆ, RF ಕಲ್ಲಿದೆ ಸರ್ ಅಲ್ಲಿ.
ಯಾವತ್ ಮಾಡ್ಸಿದ್ಯಾ ಜಾಯಿಂಟ್ ಸರ್ವೆಗೆ? ಯಾವನ್ ಹೇಳ್ದೆ? ಯಾರ ಬೈಯಿಂದ?
ನೋಡಿ ಸರ್, ಅಲ್ಲಿ ಮರ ಕಟ್ ಮಾಡಿರೋದು ನೋಡಿ ಸರ್.
ಏ ಇನ್ನೂ ಮಾಡಿಸ್ತೀವಿ, ಪೂರ್ತಿ ಮಾಡಿಸ್ತೀವಿ ನಿನಗೆ.
ಆಯ್ತು
ಮಗ ತಂದು ತಂದು ಹೇಳ ಬಗ್ಲದ.
ಅದು ಬೌಂಡ್ರಿ ಕಲ್ಲು
ಏ ಸುಮ್ಮನಿರ. ಜಾಯಿಂಟ್ ಸರ್ವೆ ಮಾಡ್ಸೋದ್ರಿಂದ ಅಲ್ಲಿ ಏನಾರ ಮುಟ್ಗಿಟ್ಯಾ ಅಲ್ಲಿ ಏನಾರ ನೀ ಕೆಲ್ಸಕ್ಕೆ ನೀನು? ನೋಡು ಮಾಡು ನೋಡು, ಅದ್ ಹೆಂಗ್ ಮಾಡ್ತೀಯ ನೀನು? ಏ ಪೊಲೀಸ್ ಕರ್ಕೊಂಬಂದು ಎದುರಿಸ್ತಾ ಇದೀಯ, ದಾದಾಗಿರಿ ಮಾಡ್ತಾ ಇದ್ದೀರಾ ನೀವು?
ನಾವು ದಾದಾಗಿರಿ ಮಾಡ್ತೇವೆ.
ಇನ್ನೇನ್ ಮಾಡ್ತಾ ಇದೀಯಾ?
ಆಯ್ತು ಸರ್, ನಮ್ಗೆ ದಾದಾಗಿರಿ
ಏನ್ ಜನಗಳು ಯಾವ ಬೋಳಿ ಮಗ ಶೂಟ್ ಮಾಡಕ್ ಯಾರವನು?
ಸರ್. ನೀವು ಇಲ್ಲಿ ಅರಣ್ಯ ಉಳಿಸಕ್ಕೆ ನಾವು ಹೋಯ್ತೀವಿ ಸರ್ ಮುಂದಕ್ಕೆ.
ಏ ಅದ್ ನಿನ್ಗಿಂತ ನಮಗೆ ಚೆನ್ನಾಗ್ ಗೊತ್ತು. ನಿಮ್ಮ ಅರಣ್ಯ ನೀವು ಎಷ್ಟು ಮಟ್ಟ ಉಳಿಸ್ತಾರೆ, ಹೆಂಗ್ ಲೂಟ್ ಹೊಡಿತಾ ಇದ್ದೀರಿ ಅಂತ ನಮ್ಗೆ ಗೊತ್ತಿಲ್ವಾ? ಯಾರೋ ಬೋಳಿ ಮಗ ನೀವು ಶೂಟ್ ಮಾಡಕ್ ಹೇಳ್ದಾರು?
ಇಲ್ಲ ಸರ್, ಏನ್ ನಾಲ್ಕು ನಾಲ್ಕು ಮಿಷಿನ್ ಇಟ್ಕೊಂಡು ಬಂದು ಹೊಡಿತಾ ಇರ್ತಾರೆ.
ಹೆಂಗ್ ಮಾಡ್ದವ್ ಶೂಟು?
ಅವ್ರು ನಮ್ಮ ಕಡೆ ತಿರ್ಸ್ಬಿಟ್ಟು ಏನ್ ಮಾಡೋದು?
ಅವ್ರು ಏನಾರ ಮಾಡ್ಲಿ ಹಂಗಂತ ಶೂಟ್ ಮಾಡ್ತೀಯಾ?
ನಮ್ಗೆ ಹಂಗೆ ನಮ್ಮ ಸೆಲ್ಫ್ ಡಿಫೆನ್ಸ್ ಬೇಕಾಗಿರೋದು ಸರ್, ನಮ್ಮ ಸೆಲ್ಫ್ ಡಿಫೆನ್ಸ್.
ಏ ಶೂಟ್ ಮಾಡ್ತೀಯ ನೀನು? ಏ ಶೂಟ್ ಮಾಡ್ತೀಯ ನೀನು ಹಂಗಂತ?
ಏನ್ ಶಾರ್ಟ್ ಮಾಡಿರೋದು?
ಏ ಶೂಟ್ ಮಾಡ್ತಾ ಯಾವ ಪರ್ಮಿಷನ್ ಕೊಟ್ಟ ನಿನಗೆ?
ಬಂದು ನಮ್ಗೆ ಹೊಡೆದ್ರೆ ಮಿಷಿನ್ ಇಟ್ಕೊಂಡು.
ಒಳ್ಳೆ ಕಪಾಳಕ್ಕೆ ಬಾರಿಸ್ತೀವಾಗ ಬೋಳಿ ಮಕ್ಕಳ ತಂದು ಇಷ್ಟೊಂದು ಮಾಡ್ತಾ ಇದ್ದೀರಾ ನೀವು? ಮಾಡ ನಾವು ಕೆಲಸ ಮಾಡ್ತೀವಿ ನೋಡೋಣ. ಅದೆಷ್ಟು ಜನ ಪೊಲೀಸ್ ಕರ್ಕೊಂಬಂದು ಕರ್ಸ್ಕೊಂಬ. 3 ವರ್ಷದಿಂದ ಬಡ್ಕೋತಾ ಇದ್ದೀನಿ ಜಂಟಿ ಸರ್ವೆ ಮಾಡಿಸಿ, ಜಂಟಿ ಸರ್ವೆ ಮಾಡಿಸಿ ಅಂತ.
ಸರ್ ಬರ್ದಿದ್ದೀವಿ ಸರ್, ಬರ್ದಿದ್ದೀವಿ ಸರ್, ಬರ್ದಿದ್ದೀವಿ, ನಮ್ಮ ವರ್ಕಿಂಗ್ ಪ್ಲಾನ್ ಅದು.
ಕತೆ ಕೇಳ್ತಾ ಇದ್ದೀರಾ ನೀವು ಇಲ್ಲಿ? ಬರ್ದಿದ್ರೆ ಮಾಡ್ಸ್ಬಿಟ್ಟು ಬಾಬಾ ಕಾಲಿಡು. ಏನ್ ನಿಂದು ಅಂತ ಏನ್ ಗ್ಯಾರಂಟಿ?
RF stones ಇದು.
ಇಲ್ಲ ಇಲ್ಲ ಅಂತ ಹೇಳ್ತೀವಿ ನಾವು.
RTC ಕೊಡಕ್ಕೆ ಅಣ್ಣ ಸಾಕು, ಅವ್ರ ಹೆಸರು ಇಂಡೀಕರಣಕ್ಕೂ ಕೊಟ್ಟಿದ್ದೀವಿ, ಇಂಡೀಕರಣ ಮಾಡಕ್ ಕೊಟ್ಟಿದ್ದೀವಿ
RTC ಕೊಡಿ ನಿಮ್ದ. ಸುಮ್ನಿರ ಯಾಕೋ? ಮರ್ಯಾದೆಯಿಂದ ಖಾಲಿ ಮಾಡ್ಕೊಂಡು ಜಂಟಿ ಸರ್ವೆ ಅಂತ ಇಲ್ಲಿ ಬಂದ್ಗಿಂದಿರ ಇಲ್ಲಿ.
ಸರ್. ನಮ್ಮ ಮೇಲಧಿಕಾರಿಗಳು
ನೀನ್ ಯಾವ ತಗೋ ನಾವು ಬೋಲಿ ಮೇಲಧಿಕಾರಿ, ನಿನ್ ಮೇಲಧಿಕಾರಿಗೆ ತಗೋ ನಾವು DIDF ಗೆ ಕೊಡ ನಾವನು.
ಕೊಡ್ರಿ, ನಂಬರ್ ಕೊಡ್ರಿ, ಮಾತಾಡ್ಲಿ, ನಂಬರ್ ಕೊಡಿ.
ಇಲ್ಲಿ ನೋಡಿ, ಇಲ್ಲಿ ಕಲ್ಲು ಐತಿ, ಇದು ಬೌಂಡ್ರಿ ಕಲ್ಲು.
ಏ, ಮಾಡ್ಲಿ ಬಿಡು, ಆಯ್ತು ಸುಮ್ಮನೆ.
ಈ ಬೌಂಡ್ರಿ ಕಲ್ಲು ನಾಲ್ಕು ಹೇಳಿದ್ರೆ ನಾವೇ ಪೊಸಿಷನ್ ಇದು ಬೌಂಡ್ರಿ ಕಲ್ಲು ಫಿಕ್ಸ್ ಮಾಡ್ಕೊಳ್ಳಿ ಅವರು.
ಬಿಡ, ಆಯ್ತು ಆಯ್ತು, ಮಾಡ್ಲಿ ಬಿಡು.
ಇಲ್ಲ ಕಣ.
ಬೌಂಡ್ರಿ ಕಲ್ಲು PSI ಸಾಹೇಬ್ರಿಗೆ ತೋರಿಸ್ತೀನಿ, ತೋರಿಸ್ತೀನಿ.
ಅವ್ನು ಯಾವ ಮೊನ್ನೆ ಶೂಟ್ ಮಾಡಕ್ ಬಂದಿದ್ದಾನೆ ಅವನವನು.
ಹೊಡೆದ.